ಮೈ ಫ್ರೆಂಡ್ಸ್ ದ ಪ್ರಾಮಿಸ್ ವರ್ಸ್ ಫಾರ್ ಇಸ್ ಟೇಕನ್ ಫ್ರಮ್ ಲೂಕ್ ಚಾಪ್ಟರ್ ಟೂ ಪ್ರಿಯ ಸ್ನೇಹಿತರೆ ಈ ದಿನದ ವಾಗ್ದಾನ ವಚನವನ್ನು ಲೂಕ ಎರಡು ಹತ್ತನೇ ವಚನದಿಂದ ತೆಗೆದುಕೊಳ್ಳಲಾಗಿದೆ ಸೆಡ್ ಟು ದೆಮ್ ಫಿಯರ್ ನಾಟ್ ಫಾರ್ ಬಿ ಐ ಬ್ರಿಂಗ್ ಯು ಗುಡ್ ಟೈಡಿಂಗ್ಸ್ ಆಫ್ ಗ್ರೇಟ್ ಜಾಯ್ ಆಲ್ ಪೀಪಲ್ ಆ ತೂತನು ಅವರಿಗೆ ಹೆದರಬೇಡಿರಿ ಕೇಳಿರಿ ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ ಸೆಟ್ ಬೈ ದಂಜಲ್ ಟು ದರ್ಸ್ ಈ ಮಾತನ್ನು ಹೊಲದಲ್ಲಿದ್ದ ಕುರುಬರಿಗೆ ದೂತನು ಹೇಳಿದನು ಎಸ್ ಏಂಜಲ್ಸ್ ಡಿಟ್ ಗೋ ಅಂಡ್ ಮೀಟ್ ದ ಕಿಂಗ್ಸ್ ಫಸ್ಟ್ ದೂತನು ಹೋಗಿ ಮೊದಲು ಅರಸರನ್ನು ಭೇಟಿಯಾಗಲಿಲ್ಲ ದೇ ವೆಂಟ್ ದ ದ ದ ಮೋಸ್ಟ್ ಮೋಸ್ಟ್ ಲೋಲಿ ಹಂಬಲ್ ಪೀಪಲ್ ಕೆ ಕೆಳ ವರ್ಗದವರಾದ ತಮ್ಮನ್ನು ತಗ್ಗಿಸಿಕೊಂಡವರಾದ ಕುರುಬರ ಬಳಿಗೆ ಹೋದರು ಇಮ್ಯಾಜಿನ್ ಹೌ ದ ಕುರುಬರಿಗೆ ಏನನ್ನಿಸಿರಬಹುದು ಯೋಚಿಸಿರಿ ದೇವ್ ಬಿನ್ ಸೋ ಪೀಸ್ಫುಲ್ ಲೈಂಗ್ ತಮ್ಮ ಮಂದಿಯ ಜೊತೆ ಸಮಾಧಾನವಾಗಿ ಮಲಗಿಕೊಂಡಿದ್ದಿರಬಹುದು ಅಂಡ್ ಸಡನ್ಲಿ ಔಟ್ ಆಫ್ ದೇ ಗಾಟ್ ಪಕ್ಕನೆ ಅವರ ಮುಂದೆ ದೂತನು ಕಾಣಿಸಿಕೊಂಡಾಗ ಅವರು ಹೆದರಿರಬಹುದು ಆದ್ದರಿಂದಲೇ ದೂತನು ಹೇಳುತ್ತಾನೆ ಹೆದರಬೇಡಿರಿ ನಿಮಗೋಸ್ಕರ ಶುಭ ಸಮಾಚಾರ ತಂದಿದ್ದೇನೆ ಇಂದು ನಿಮಗೂ ಕೂಡ ಹಾಗೆ ಅನ್ನಿಸುತ್ತಿರಬಹುದು ಯು ಆರ್ ಜಸ್ಟ್ ಒನ್ ಅಮಂಗ್ ದಿ ಅದರ್ಸ್ ಅನೇಕರಲ್ಲಿ ನೀವು ಒಬ್ಬರು ಜಸ್ಟ್ ಡೂಯಿಂಗ್ ಯರ್ ಓನ್ ವರ್ಕ್ ನಿಮ್ಮ ಕೆಲಸವನ್ನು ನೀವು ಮಾಡುತ್ತಿದ್ದೀರಿ ಟು ಕ್ಯಾರಿ ಹಿಸ್ ಪ್ರಾಮಿಸ್ ತನ್ನ ವಾಗ್ದು ಸಮಾಧಾನಕ್ಕಾಗಿ ದೇವರು ನಿಮ್ಮನ್ನು ಆರಿಸಿಕೊಂಡಿದ್ದಾನೆ ಜಸ್ಟ್ ಲೈಕ್ ಹೌ ದಿಸ್ ಏಂಜಲ್ ಕೇಮ್ ಅಂಡ್ ಬ್ಲೆಸ್ ದಮ್ ಸಡನ್ಲಿ ಟುಡೇ ಇಸ್ ದ ಡೇ ಆಫ್ ಯೋರ್ ಬ್ಲೆಸ್ ಹೇಗೆ ಪಕ್ಕನೆ ದೇವದೂತನು ಆಶೀರ್ವದಿಸಿದನು ಅದೇ ರೀತಿ ನಿಮ್ಮನ್ನು ಆಶೀರ್ವದಿಸುವ ಸಮಯ ಡು ಯು ಫೀಲ್ ಲೆಫ್ಟ್ ಔಟ್ ಫ್ರಮ್ ಆಲ್ ದಿ ಅದರ್ಸ್ ನೀವು ಎಲ್ಲರಿಂದ ಹೊರಗುಳಿದಿದ್ದೀರೋ ಡು ಯು ಫೀಲ್ ಅನ್ನೋಟಿಸ್ಡ್ ಬೈ ಯೋರ್ ಪಿಯರ್ಸ್ ಅಂಡ್ ಬೈ ಯೋರ್ ಸೂಪರ್ವೈಸರ್ಸ್ ಮೇಲಧಿಕಾರಿಗಳಿಂದ ಅಲಕ್ಷ್ಯಕ್ಕೆ ಒಳಗಾಗಿದ್ದೀರೋ today the lord says that he is going to bless you devaru helutiddane nanu ninnannu aashirvadisuvenu and do you know what the shepherds did next ಗುರುವರು ಮುಂದೆ ಏನು ಮಾಡಿದರು ಗೊತ್ತೇ ನೋಡಲು ಓಡಿ ಹೋದರು ತರುವ ನಿಲ್ಲಲಿಲ್ಲ ಇತರರಿಗೆ ಹೇಳಿದರು ವಚನದಲ್ಲಿ ನೋಡುತ್ತೇವೆ ಶುಭ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಿದರು ಟುಡೆ ದ ಸೇಮ್ ಇಸ್ ಇಂದು ಇದೇ ಆಶೀರ್ವಾದ ನಿಮ್ಮ ಮೇಲೆ ಬದು

ನೀವು ಕೂಡ ಯೇಸುವಿನ ಬಳಿಗೆ ಬಂದು ಅನುಭವಿಸಿರಿ ಅನ್ನುವಿರಿ ಇಟ್ ಮೈಟ್ ಬಿ ಜಸ್ಟ್ ಸ್ಮಾಲ್ ಥಿಂಗ್ ದಟ್ ಇಸ್ ಗೋಯಿಂಗ್ ಹ್ಯಾಪನ್ ಇನ್ ಯೋರ್ ಲೈಫ್ ಟುಡೇ ಇಂದು ನಿಮ್ಮ ಜೀವಿತದಲ್ಲಿ ನಡೆಯುವ ಯಾವುದೇ ಸಣ್ಣ ವಿಚಾರವಾಗಿರಬಹುದು ಬಟ್ ಇಟ್ ವಿಲ್ ಬ್ರಿಂಗ್ ಅ ಗ್ರೇಟ್ ಡಿಫರೆನ್ಸ್ ಇನ್ ಯೋರ್ ಲೈಫ್ ಅಂಡ್ ಇನ್ ದ ಲೈಫ್ ಆಫ್ ಅದರ್ಸ್ ಆದರೆ ನಿಮ್ಮ ಮತ್ತು ಇತರರ ಜೀವಿತದಲ್ಲಿ ದೊಡ್ಡ ವ್ಯತ್ಯಾಸ ಮಾಡುವುದು ಒನ್ ಡೇ ವೆನ್ ಕೆಟಿ ವೋಕ್ ಅಪ್ ಅರ್ಲಿ ಇನ್ ದ ಮಾರ್ನಿಂಗ್ ಒಂದು ದಿನ ಕೆಟಿ ಬೆಳಗ್ಗೆ ಬೇಗನೆ ಎದ್ದಾಗ ಶಿ ಗಾಟ್ ಡೌನ್ ಅಂಡ್ ಸೈಡ್ ಆಫ್ ಅವಳು ಮಂಚದಿಂದ ಇಳಿದು ಅದರ ಬದಿಯಲ್ಲಿ ಕುಳಿತುಕೊಂಡಳು ಅಂಡ್ ಕಾಫಿ ಕೇಮ್ ರನ್ನಿಂಗ್ ಟು ವರ್ಡ್ಸ್ ಹೆಡ್ ಆನ್ ಹರ್

ಕಾಫಿ ಎಷ್ಟು ಚೆನ್ನಾಗಿ ಬಂದು ನನ್ನ ಮಡಿಲಲ್ಲಿ ಮಲಗಿಕೊಂಡಿದ್ದಾನೆ ಎಂದು ಅಂಡ್ ಇಮಿಡಿಯೇಟ್ಲಿ ಹಿ ಗಾಟ್ ಅಪ್ ಅಂಡ್ ಶಿಟೋಲ್ ಎವ್ರಿಬಡಿ ಇನ್ ದ ಹೌಸ್ ಶಿಟೋಲ್ ಸ್ಯಾಮ್ ಶಿಟೋಲ್ ಅಂಕಲ್ ಆಂಟಿ ಎವ್ರಿಬಡಿ ಸಿ ಕಾಫಿ ಡಿಡ್ ದಿಸ್ ಟು ಮಿ ಅಂಡ್ ಐ ಆಮ್ ಸೋ ಹ್ಯಾಪಿ ನಂತರ ಕಾಫಿ ಎದ್ದು ಹೋದನು ನಂತರ ಅವಳು ಸ್ಯಾಮ್ಗೆ ಆಂಟಿ ಗೆ ಹೀಗೆ ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಇದನ್ನು ಸಂತೋಷದಿಂದ ಹೇಳಿದಳು ಸೇಮ್ ವೇ ಇಟ್ ಮೈಟ್ ಬಿ ಜಸ್ಟ್ ಅಲ್ ಥಿಂಗ್ ಫಾರ್ ಲಾಂಗ್ ಟೈಮ್ ಬಹಳ ಸಮಯದಿಂದ ಕಾಯುತ್ತಿರುವ ಆಶೀರ್ವಾದ ನಿಮ್ಮ ಜೀವಿತವನ್ನು ಬದಲಾಯಿಸಲಿದೆ ಸೊಸೀವ್ ಇಟ್ಸ್ ಪ್ರೇ ಟುಗೆದರ್ ಅದನ್ನು ಸ್ವೀಕರಿಸುತ್ತಾ ನಾವು ಪ್ರಾರ್ಥಿಸುವನ್ ಕರ್ತನಾ ಎಸ್ವೆ ನಿನ್ನ ಪ್ರಿಯ ಮಕ್ಕಳ ಜೀವಿತವನ್ನು ಬದಲಾಯಿಸುವುದಕ್ಕಾಗಿ ಸ್ತೋತ್ರ ಸೋ ಮೆನಿ ಪೀಪಲ್ ಅನೇಕರು ತಮ್ಮ ಆಶೀರ್ವಾದಕ್ಕಾಗಿ ಕಾಯುತ್ತಿರಬಹುದು ವೇಟಿಂಗ್ ಫಾರ್ ದ ರೈಟ್ ಸರಿಯಾದ ಬಾಳ ಸಂಗಾತಿಗಾಗಿ ವೇಟಿಂಗ್ ಫಾರ್ ಟು ಕನ್ಸೀವ್ ವಿತ್ ಚಿಲ್ಡ್ರನ್ ಗರ್ಭ ಧರಿಸುವುದಕ್ಕಾಗಿ ಕಾಯುತ್ತಿರಬಹುದು ವೇಟಿಂಗ್ ಫಾರ್ ದ ರೈಟ್ ಜಾಬ್ ಆಪರ್ಚುನಿಟಿ ಉದ್ಯೋಗಾವಕಾಶಕ್ಕಾಗಿ Lord, I pray for your blessing to come upon them and bless them today, Father. Lord, let it change their lives today. Let them be filled with your joy. And just like the shepherds, let them go and tell your joy to all the people around them. ಕುರುಬರಂತೆ ಅವರು ಕೂಡ ನಿನ್ನ ಸಂತೋಷವನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಲಿ ನಾಮದಲ್ಲಿ ಆಶೀರ್ವಾದವನ್ನು ಸ್ವೀಕರಿಸುತ್ತೇವೆ ಆಮೇನ್ ಹೌದು ಪ್ರಿಯ ಸ್ನೇಹಿತರೆ ದೇವರು ಇಂದು ತನ್ನ ಆನಂದದಿಂದ ನಿಮ್ಮನ್ನು ತುಂಬಲಿದ್ದಾನೆ ತುಂಬಲಿದ್ದಾನೆಪಿ ಬರ್ತ್ ಹುಟ್ಟು ಹಬ್ಬದ ಶುಭಾಶಯಗಳು

ಅವಳ ಮೇಲೆ ಬರಲೆಂದು ಪ್ರಾರ್ಥಿಸುತ್ತೇನೆ ಮತ್ತು ಉಜ್ವಲ ಭವಿಷ್ಯ ಅವರಿಗೆ ಕೊಡು ಮಿಸಸ್ ಪ್ರಭಾವತಿ ಮಿಸ್ಟರ್ ವಿಲ್ಸನ್ ಮಿಸ್ಟರ್ ಪುರುಷೋತ್ತಮ್ ಅಂಚನ್ ಹೆಲ್ತ್ ಶ್ರೀಮತಿ ಪ್ರಭಾವತಿ ಶ್ರೀ ನೋವೆಲ್ ವಿಲ್ಸನ್ ಮತ್ತು ಪುರುಷೋತ್ತಮ್ ಅವರಿಗೆ ಒಳ್ಳೆ ಆರೋಗ್ಯ ಉಂಟಾಗಲಿ ಸಿಯೋನ್ ಸಕ್ಸಸ್ ಇನ್ ಗೋಲ್ಡನ್ ಫ್ಯೂಚರ್ ಸಿಯೋನ್ ಅವರಿಗೆ ಬಿಯಲ್ಲಿ ಉತ್ತಮ ಸಾಧನೆ ಮತ್ತು ಉಜ್ವಲ ಭವಿಷ್ಯ ಉಂಟಾಗಲಿ ಮಿಸಸ್ ಜಾನಟ್ ಅಂಡ್ ಮಿಸ್ಟರ್ ಸುನಿಲ್ ಅಂಚನ್ ಹ್ಯಾವ್ ಪ್ರಾಸ್ಪರಿಟ್ ಇನ್ ದ ಬಿಸ್ನೆಸ್ ಅಂಡ್ ಗುಡ್ ಹೆಲ್ತ್ ಇನ್ ಜೀಸಸ್ ಮೈಟಿ ನೇಮ್ ವಿ ಪ್ರೇ ಆಮೆನ್ ಶ್ರೀ ಜಾನಟ್ ಸುನಿಲ್ ಮತ್ತು ಸುನಿಲ್ ಅಂಚನ್ ಅವರಿಗೆ ವ್ಯಾಪಾರದಲ್ಲಿ ನೀನು ಅಭಿವೃದ್ಧಿ ಮಾಡು ಮತ್ತು ಒಳ್ಳೆ ಆರೋಗ್ಯ ಕೊಡು ಯೇಸುವಿನ ಬಲವುಳ್ಳ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಆಮೆನ್ ಗಾಡ್ ಬ್ಲೆಸ್ ಯು